ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗ್ರಾಮೀಣ ಪೊಲೀಸರಿಂದ ಭರ್ಜರಿ ಬೇಟೆ. 10 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ ಬೈಕ್ ಮತ್ತು ಎರಡು ಟ್ರ್ಯಾಕ್ಟರ್ ಟ್ರೇಲರ್ಗಳು ಹಾಗೂ 10 ಮೋಟಾರ್ ಸೈಕಲ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆರೋಪಿಗಳು ಜಮಖಂಡಿ ತಾಲೂಕಿನ ಶಿರಗುಂಪಿ ಗ್ರಾಮದವರು ಅಂತ ಹೇಳಲಾಗಿದೆ. ಒಂದನೇ ಆರೋಪಿ ಮಲ್ಲಪ್ಪ ನಾಗಪ್ಪ ಮಂಟೂರ್, ಎರಡನೇ ಆರೋಪಿ ಸದಾಶಿವ ರಾಜಪ್ಪ ಕೆಬ್ಬಾಣಿ, ಮೂರನೇ ಆರೋಪಿ ಹನುಮಂತ ಭೀಮಪ್ಪ ನೇಸೂರ್ ಎಂದು ತಿಳಿದು ಬಂದಿದೆ. ವರದಿಗಾರ ಲಕ್ಷ್ಮಣ್ ಕಾಂಬ್ಳೆ, ನ್ಯೂಸ್ ಜಮಖಂಡಿ.
ಇವತ್ತು ನಮ್ಮ ಜಮಖಂಡಿ ಉಪವಿಭಾಗದ ಜಮಖಂಡಿ ಗ್ರಾಮೀಣ ಪೊಲೀಸರು ಒಂದು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮಹೇಶ್ ಸಂಕ PSR ಅವರು, ಹಾಗೆ ಕ್ರೈಮ್ PS ಆಗಿರ್ತಕ್ಕಂಥ ಹೊಸಮನೆ ಅವರು ಮತ್ತು ಅವರು ಕ್ರೈಮ್ ತಂಡದವರು ಒಂದು ಅತ್ಯುತ್ತಮ ಇರ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇನಂತ ಹೇಳಿದ್ರೆ, ಸುಮಾರು 10 ಲಕ್ಷಕ್ಕೂ ಬೆಲೆ ಬಾಳ್ತಕ್ಕಂಥ ವಾಹನಗಳನ್ನು ಜಪ್ತಿ ಮಾಡಿರ್ತಕ್ಕಂಥದ್ದು. ಈ ಕೇಸ್ ಸಂಬಂಧಪಟ್ಟಂತೆ ನಾವು ಮೂರು ಜನ ಆರೋಪಿಗಳನ್ನು ಬಂಧಿಸಿದ್ವಿ. ಮೂರು ಜನನೂ ಸಹ ನಮ್ಮ ಜಮಖಂಡಿ ತಾಲೂಕಿನ ಶಿರಗುಪ್ಪಿ ಅವರು. ಒಬ್ಬ ಬಂದುಬಿಟ್ಟು ಮಲ್ಲಿಕಾರ್ಜುನ್ ಮಲ್ಲಪ್ಪ ಮಂಟೂರು ಅಂತೇಳಿ, ಇನ್ನೊಬ್ಬ ಸದಾಶಿವ ಕಿಬ್ಬಾಣಿ ಅಂತೇಳಿ, ಇನ್ನೊಬ್ಬ ಹನುಮಂತ್ ನೇಸರು ಅಂತೇಳಿ. ಮೂರು ಜನನ ಕರ್ಕೊಂಬಂದು ನಾವು ಎನ್ಕ್ವೈರಿ ಮಾಡಲಾಗಿ ಅವರು ನಮ್ಮ ಜಮಖಂಡಿ ತಾಲೂಕು ಮತ್ತು ಬಿಜಾಪುರ ಡಿಸ್ಟಿಕ್ಕು ಮತ್ತು ಈ ಕಡೆ ಬೆಳಗಾಂ ಡಿಸ್ಟಿಕಲ್ಲಿ ಮೋಟ್ರ್ ಬೈಕು ಮತ್ತು ಟ್ರ್ಯಾಕ್ಟ್ರು ಟ್ರಾಲಿಗಳನ್ನು ಕಳ್ತನ ಮಾಡ್ಕೊಂಡಿರ್ತಕ್ಕಂಥದ್ದು ಅವರು ಒಪ್ಕೊಂಡಿರ್ತಾರೆ. ಆ ನಿಟ್ಟಿನಲ್ಲಿ ನಮಗೆ ಇದುವರೆಗೂ ಒಟ್ಟು 10 ಮೋಟ್ರ್ ಬೈಕ್ಗಳನ್ನು, ಆಮೇಲೆ ಎರಡು ಟ್ರ್ಯಾಕ್ಟರ್ ಟ್ರೈಲ್ಗಳನ್ನು ನಾವು ಈಗ ಅವ್ರ ಕಡೆಯಿಂದ ನಾವು ಜಪ್ತಿ ಮಾಡಿಕೊಂಡು ಮುಂದೆ ಕಾನೂನು ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ದೀವಿ. ಇದರಲ್ಲಿ ನಾವು ಸೀಜ್ ಮಾಡಿರ್ತಕ್ಕಂಥ ಅಥವಾ ನಾವು ಜಪ್ತಿ ಮಾಡಿರ್ತಕ್ಕಂಥ ವಾಹನಗಳಲ್ಲಿ ನಮ್ಮದು ಕೊಣ್ಣೂರು ಗ್ರಾಮದ ಒಂದು ಮೋಟ್ರ್ ಬೈಕ್ ಇದೆ. ಅದನ್ನು ಹೊರತುಪಡಿಸಿದ್ರೆ ಇನ್ನು ಉಳಿದಿರ್ತಕ್ಕಂಥವೆಲ್ಲವನ್ನೂ ಸಹ ಬೇರೆ ಬೇರೆ ಕಡೆ ಆಗಿರ್ತಕ್ಕಂಥದ್ದು. ಉದಾಹರಣೆ ಮಸಗುಪ್ಪಿ, ಗುಣದಾಳ, ಕಿಲಗಾವಿ, ಕಾಗವಾಡ, ನಂದಿ, ಸುಸರ್ಗ, ಚಿಂಚಲಿ, ಜತ್ ತಾಲೂಕುಗಳಲ್ಲಿ ಮುಂತಾದ ಕಡೆಯಲ್ಲಿ ಕಳ್ತನ ಮಾಡಿರ್ತಕ್ಕಂಥ ಬೈಕ್ಗಳನ್ನು ನಾವು ಅವೆಲ್ಲನೂ ಜಪ್ತಿ ಮಾಡಿದ್ವಿ. ಎರಡು ಟ್ರಾಲಿಗಳು ಸಹ ಇವು ಬಬಲೇಶ್ವರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥದ್ದಲ್ಲಿ ಕಳ್ತನ ಆಗಿರ್ತಕ್ಕಂಥವು, ಅವುಗಳನ್ನು ನಾವು ವಶಕ್ಕೆ ಪಡ್ಕೊಂಡಿದ್ವಿ. ಆ ಮೂರು ಜನರನ್ನು ಮುಂದೆ ಕಾನೂನು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ. ಈ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯ ಮಾಡಿದ್ದಕ್ಕೆ ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಅಮರನಾಥ್ ರೆಡ್ಡಿ ಸರ್ ಅವರು, ಹಾಗೆ ಅಡಿಷನಲ್ SP ಸರ್ಗಳಾಗಿರ್ತಕ್ಕಂಥ ಪ್ರಸನ್ನ ದೇಸಾಯಿ ಸರ್ ಹಾಗೂ ಮಾಂತೇಶ್ ಸಿದ್ದಿ ಸರ್ ಅವರು ಗೈಡ್ ಮೇಲೆ, ಅವರ ಮಾರ್ಗದರ್ಶನದ ಮೇಲೆ ನಮ್ಮ CPI Jamkhandi ಅವರ ನೇತೃತ್ವದಲ್ಲಿ ನಮ್ಮ ಜಮಖಂಡಿ ಗ್ರಾಮೀಣ PSI Shankar ಮತ್ತು ಹೊಸ್ಮನಿ ಅವರು, ಅವರ ಕ್ರೈಮ್ ತಂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಅವರಿಗೆ ನಮ್ಮ ಕಡೆಯಿಂದ ನಗದು ಬಹುಮಾನ ಮತ್ತು ಪ್ರಶಂಸನಾ ಪತ್ರಗಳನ್ನು ಕೊಡಲಾಗುತ್ತೆ. ಚೆನ್ನಾಗಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ರಿವಾರ್ಡ್ ರೋಲನ್ನು ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಾವು ಕಳಿಸ್ಕೊಡುವಂಥ ಪ್ರಯತ್ನ ಮಾಡ್ತೀವಿ. Thank you.